ಸ್ಕಂದಗಾರತಿ ಸುಬ್ರಹ್ಮಣ್ಯಗಾರತಿ, ಅಂದದ ಗೌರೀಶ ಕುವರಗೆ ವಜ್ರದಾರತಿ. ಷಷ್ಠಿಯ ದಿನ ಮಾಡೋಣ ಷಣ್ಮುಖಗಾರತಿ, ಶ್ರೇಷ್ಠವಾಗಿರುವ ಕಾರ್ತಿಕೇಯಗಾರತಿ. ಸ್ಕಂದಗಾರತಿ ಸುಬ್ರಹ್ಮಣ್ಯಗಾರತಿ, ಅಂದದ ಗೌರೀಶನ ಕುವರಗೆ ವಜ್ರದಾರತಿ. ವೇಲಾಯುಧವ ಪಿಡಿದಿ ಕವಡಿ ವೇಲನಿಗಾರತಿ, ಬಾಲರೂಪದಿ ಕಾಣುವ ಸೇನಾಧ್ಯಕ್ಷಗಾರತಿ. ವೇಲಾಯುಧ ಪಿಡಿದಿ ಕವಡಿ ವೇಲನಿಗಾರತಿ, ಬಾಲರೂಪದಿ ಕಾಣುವ ಸೇನಾಧ್ಯಕ್ಷನಿಗಾರತಿ. ಪಳನಿಪುರ ವಾಸನಿಗೆ ಬೆಳಗುವಾರತಿ, ಹೊಳೆವ ಸುಬ್ರಹ್ಮಣ್ಯಗೆ ಹೃದಯದಾರತಿ, ಹೊಳೆವ ಸುಬ್ರಹ್ಮಣ್ಯಗೆ ಹೃದಯದಾರತಿ. ಸ್ಕಂದಗಾರತಿ ಸುಬ್ರಹ್ಮಣ್ಯಗಾರತಿ, ಅಂದದ ಗೌರೀಶನ ಕುವರಗಾರತಿ. ತಾರಕಾಸುರನ ಕಂದ ಶಕ್ತಿಶಾಲಿಗಾರತಿ, ಸರಸರ ನವಿಲನ್ನೇರುವ ಗುಹನಿಗಾರತಿ. ತಾರಕಾಸುರನ ಕೊಂದ ಶಕ್ತಿಶಾಲಿಗಾರತಿ, ಸರಸರ ನವಿಲನು ಏರುವ ಗುಹನಿಗಾರತಿ. ಪರಮ ಪಾವನನಾದ ಶಿವನ ಪುತ್ರನಿಗಾರತಿ, ಹರನ ತೇಜಸ್ಸಿನಿಂದ ಬಂದವನಿಗಾರತಿ, ಹರನ ತೇಜಸ್ಸಿನಿಂದ ಬಂದವನಿಗಾರತಿ. ಸ್ಕಂದಗಾರತಿ ಸುಬ್ರಹ್ಮಣ್ಯಗಾರತಿ, ಅಂದದ ಗೌರೀಶನ ಕುವರನಿಗೆ ಆರತಿ. ದೇವಸೇನ ವಳ್ಳಿಯರ ಪತಿಗೆ ಆರತಿ, ದೇವಿ ದುರ್ಗೆಯ ಮಡಿಲಲ್ಲಿ ಇರುವವನಿಗಾರತಿ. ದೇವಸೇನ ವಳ್ಳಿಯರ ಪತಿಗೆ ಆರತಿ, ದೇವಿ ದುರ್ಗೆಯ ಮಡಿಲಲ್ಲಿ ಇರುವವನಿಗಾರತಿ. ಭಾವಶುದ್ಧ ಭಕ್ತಿಗೆ ಒಲಿವವನಿಗಾರತಿ, ಭುವನ ಪ್ರದಕ್ಷಿಣೆಗೈದ ಸಿರಿಹರಿ ಪ್ರಿಯಗಾರತಿ, ಭುವನ ಪ್ರದಕ್ಷಿಣೆಗೈದ ಸಿರಿಹರಿ ಪ್ರಿಯಗಾರತಿ, ಸಿರಿಹರಿ ಪ್ರಿಯಗಾರತಿ. ಸ್ಕಂದಗಾರತಿ ಸುಬ್ರಹ್ಮಣ್ಯಗಾರತಿ, ಅಂದದ ಗೌರೀಶನ ಕುವರನಿಗೆ ಆರತಿ, ಅಂದದ ಗೌರೀಶ ಕುವರಗೆ ವಜ್ರದಾರತಿ, ವಜ್ರದಾರತಿ, ಸ್ಕಂದಗೆ ವಜ್ರದಾರತಿ, ವಜ್ರದಾರತಿ. ಧನ್ಯವಾದಗಳು. ನಾಳೆ ದಿನ ಸ್ಕಂದ ಷಷ್ಠಿ ಇದೆ. ಸುಬ್ರಹ್ಮಣ್ಯನಿಗೆ ಭಕ್ತಿಯಿಂದ ಪೂಜೆ ಮಾಡಿ ಹಾಡನ್ನು ಹೇಳಿ ಆರತಿ ಮಾಡೋಣ. ಧನ್ಯವಾದಗಳು.